ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಬಹುಮಾನ. ಲೇಖಕರು ಪತ್ತಂಗಿ ಎಸ್ ಮುರಳಿ. ಅಂದು ಕಾಫಿ ಕುಡಿಯುತ್ತಾ ಪತ್ರಿಕೆ ಓದುತ್ತಿದ್ದಾಗ ಅದರಲ್ಲಿನ ದೀಪಾವಳಿ ಸ್ಪರ್ಧೆಗಾಗಿ ಸ್ವರಚಿತ ಕಥೆಗಳನ್ನು ಕಳಿಸಿ ಎಂಬ ಪ್ರಕಟಣೆ ಗಮನ ಸೆಳೆಯಿತು. ಅದಕ್ಕೂ ಹೆಚ್ಚಾಗಿ ಇಪ್ಪತ್ತು, ಹತ್ತು ಮತ್ತು ಐದು ಸಾವಿರ ರೂಪಾಯಿಗಳ ಬಹುಮಾನದ ಮೊತ್ತ. ಕಥೆಗಳನ್ನು ಬರೆದು ಅಭ್ಯಾಸವಿದ್ದ ನನಗೆ ಕತೆ ಬರೆಯಲು ಕಷ್ಟವೇನೂ ಆಗದು ಎಂದೆನಿಸಿತು. ಸರಿ, ಹೇಗಿದ್ದರೂ ಇಂದು ಶನಿವಾರ, ಕಥೆ ಆರಂಭ ಮಾಡೇ ಬಿಡೋಣ ಅಂತ ತೀರ್ಮಾನ ಮಾಡಿ ಸ್ನಾನಕ್ಕೆ ಎದ್ದೆ. ನಿರಾತಂಕವಾಗಿ ಸ್ನಾನ ಮಾಡಿ ಪೂಜೆ ಮುಗಿಸಿ ತಿಂಡಿಗೆ ಕೂತೆ. ಉತ್ಸಾಹ ಬರಲೇನೋ ಎಂಬಂತೆ ಅನಿರೀಕ್ಷಿತವಾಗಿ ನನಗೆ ಇಷ್ಟವಾದ ಪೂರಿ, ಸಾಗು, ಪಾಯಸವನ್ನೇ ಮಾಡಿದ್ದಳು ನನ್ನಾಕೆ ಕನಕ. ತಿಂಡಿ ಮುಗಿಸಿದವನೇ, ಲೇ ಕಾಫಿ ಬೇಡ, ಪಾಯಸ ಕುಡ್ದಿದ್ದೀನಿ, ರೂಮ್ನಲ್ಲಿ ಕೆಲಸ ಇದೆ, ಹನ್ನೊಂದು ಗಂಟೆಗೆ ಕಾಫಿ ತಂದುಕೊಡು ಎಂದು ಹೇಳಿ ಸೀದಾ ರೂಮಿಗೆ ಹೋಗಿ ಟೇಬಲ್ ಬಳಿ ಕೂತು ಹಾಳೆಗಳನ್ನು ಹರವಿ ನನ್ನ ಅದೃಷ್ಟದ ಪೆನ್ ತೆಗೆದು ಕತೆ ಬರೆಯಲು ಆರಂಭಿಸಿದೆ. ನನ್ನ ಬಗ್ಗೆ ಗೊತ್ತಿದ್ದ ನನ್ನಾಕೆ ಹ್ಞೂ ಸರಿ ಎಂದವಳೇ ಅತ್ತೆ ಮತ್ತು ಮಗನೊಂದಿಗೆ ತಾನೂ ಸಹ ತಿಂಡಿ ತಿನ್ನಲು ಅನುವಾದಳು. ಅಷ್ಟು ಹೊತ್ತಿಗೆ ವಿಷಯ ಮನೆ ಮಂದಿಗೆಲ್ಲ ಗೊತ್ತಾಗಿತ್ತು. ಕಾಫಿ ಕೊಡಲು ಬಂದ ಕನಕ, ರೀ, ನಿಮ್ಮ ಸಾಮರ್ಥ್ಯದ ಬಗ್ಗೆ ನನಗೆ ಗೊತ್ತು, ಕನಿಷ್ಠ ಎರಡನೆಯ ಬಹುಮಾನ ನಿಮಗೆ ಗ್ಯಾರಂಟಿ ಬರುತ್ತೆ. ಈ ಸಲ ನನಗೆ ಮೈಸೂರು ಸಿಲ್ಕ್ ಸೀರೆ ಕೊಡಿಸಿ, ಅಕ್ಕಪಕ್ಕದವರೆಲ್ಲ ಆಡ್ಕೊಂತಿದ್ದಾರೆ ಅಂತ ವೈಯಾರದಿಂದ ಟೋಕನ್ ಹಾಕಿ ಹೋದಳು. ಹ್ಞೂ ಸರಿ ಅಂತ ತಲೆ ಆಡಿಸಿದೆ. ಊಟ ಕೊಡಲು ಬಂದ ಅಮ್ಮನೇನೋ ಕಡಿಮೆ ಇಲ್ಲ. ಲೋ, ಈ ಸಲ ನಿನಗೆ ಬಹುಮಾನ ಬಂದೇ ಬರುತ್ತೆ, ನನ್ನೊಬ್ಬಳಿಗಾದರೂ ಕಾಶಿ ಯಾತ್ರೆ ಮಾಡಿಸು, ಭಜನಾ ಮಂಡಳಿ ಅವರ ಜೊತೆ ಹೋಗಿ ಬರ್ತೀನಿ, ನಿಮ್ಮಪ್ಪ ಇದ್ದಿದ್ರೆ ಅಂತ ಸೆಂಟಿಮೆಂಟಲ್ ಕಾರ್ಡ್ ಪ್ಲೇ ಮಾಡಿದಳು. ಅವಳಿಗೂ ಹ್ಞೂ ಅಮ್ಮ ಅಂತ ಗೋಣು ಆಡಿಸಿದೆ. ಸಂಜೆ ಐದಕ್ಕೆ ಸ್ಕೂಲ್ನಿಂದ ಬಂದ ಮಗರಾಯ, ನಾನೇ ಅಪ್ಪಂಗೆ ಕಾಫಿ ಕೊಡ್ತೀನಮ್ಮ ಅಂತ ಅಮ್ಮಂಗೆ ಹೇಳಿದ ಕಿವಿಗೆ ಬಿತ್ತು. ಹಂಗೆ ನಾಲ್ಕು ಬಿಸ್ಕತ್ ತಗೊಂಡು ಹೋಗು ಅಂತ ಕನಕ ಹೇಳಿದ್ದು ಕೇಳಿಸ್ತು. ಕಾಫಿ ಕೊಡಲು ಬಂದ ಮಗನಿಗೆ ಕೈಕಾಲು ತೊಳ್ಕೊಂಡು ತಿಂಡಿ ತಿಂದು ಓದ್ಕೊಳಪ್ಪ, ಪರೀಕ್ಷೆ ಹತ್ತಿರದಲ್ಲೇ ಇದೆ ಅಂದೆ.
ಸರಿ ಎಂದವನೇ, ಅಪ್ಪ ನಿನಗೆ ಬಹುಮಾನ ಬರುತ್ತಲ್ಲ, ಅದರಲ್ಲಿ ನನಗೊಂದು ಸೈಕಲ್ ಕೊಡ್ಸಪ್ಪ, ಫ್ರೆಂಡ್ಸ್ ಸೈಕಲ್ನಲ್ಲಿ ಬರ್ತಾರೆ, ನಾನು ಮಾತ್ರ ಬಸ್ಸು ಎಂದು ಪುತ್ರ ಪ್ರೇಮದ ಬಯಕೆ ಇಟ್ಟ. ಆಯ್ತು ಕಣಪ್ಪ ಅಂತ ಹೊರಗೆ ಕಳಿಸಿದೆ. ಬರೆಯುತ್ತಿದ್ದ ಕತೆ ಮುಗಿದಾಗ ನನಗೆ ಅನ್ನಿಸತೊಡಗಿತು, ಬಹುಮಾನ ಗ್ಯಾರಂಟಿ ಅಂತ. ಅದರಲ್ಲಿ ಅಂತಹ ಹೂರ್ಣ ಇದ್ದಿದ್ದು ನನಗೆ ಆ ನಂಬಿಕೆ ಬರಲು ಕಾರಣ. ಮರುದಿನ ಬೆಳಗ್ಗೆ ಭಾನುವಾರ ಕತೆಯ ಎಲ್ಲ ಹಾಳೆಗಳನ್ನು ಒಟ್ಟು ಮಾಡಿಕೊಂಡು ಎರಡು ಸೆಟ್ ಜೆರಾಕ್ಸ್ ಮಾಡಿಸಿ ಮೂಲ ಹಾಳೆಗಳ ಜೊತೆ ನನ್ನ ಕಿರುಪರಿಚಯ ಮತ್ತು ಫೋಟೋದೊಂದಿಗೆ ಒಂದು ಕವರ್ನಲ್ಲಿ ಹಾಕಿ D T D C courier ಅಂಗಡಿಯತ್ತ ಹೊರಟೆ. ಅಂಗಡಿಯಾತ ಅದಕ್ಕೆ ಟೇಪು ಹಾಕಿ ನನ್ನತ್ತ ತಿರುಗಿ, ಸರ್ ಅಡ್ರೆಸ್ಸೇ ಬರೆದಿಲ್ಲ ಅಂದ. ಎಲ್ಲೋ ನೋಡುತ್ತಿದ್ದ ನನಗೆ ಸುಖ ಸಂಸಾರಕ್ಕೆ ಮಾದರಿಯಾಗಿದ್ದ ನಮ್ಮ ಮನೆಯಲ್ಲಿ ಬಹುಮಾನದ ಹಣಕ್ಕಾಗಿ ಕನಕ, ಅಮ್ಮ ಮತ್ತು ಮಗ ಯಾರಿಗೆ ಕೊಡುತ್ತಾರೋ ಎಂದು ಆಸೆಯಿಂದ ನೋಡುತ್ತಿರುವ ಭವಿಷ್ಯ ಕಂಡುಬಂತು. ಒಬ್ಬರಿಗೆ ಕೊಟ್ಟರೆ ಇನ್ನೊಬ್ಬರಿಗೆ ಕೋಪ ಖಂಡಿತ ಅಂತ ಅನ್ನಿಸಿತು. ಅಡ್ರೆಸ್ ಬರೆಯೋಕೆ ಅಂತ ಕೈಗೆ ತೆಗೆದುಕೊಂಡವನು ಆ ಕವರಿನ ಹಾಗೆಯೇ ಬ್ಯಾಗಿನಲ್ಲಿ ಇಟ್ಟುಕೊಂಡೆ. ನಮಸ್ಕಾರಗಳು.